Welcome to my channel. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕದ ಹಬ್ಬದ ಊಟನ ನಾನು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಆಮೇಲೆ ಬಜ್ಜಿ ಬಜ್ಜಿ ಮತ್ತು ನಾನಿಲ್ಲಿ ಕಡಲೆಬೇಳೆ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿರಿ, ಮೊದಲಿಲ್ಲಿ ನಾನು ಒಂದು ಕಪ್ದಷ್ಟು ಕಡಲೆಬೇಳೆಯನ್ನು ಚೆನ್ನಾಗಿ ಒರೆಸ್ಕೊಂಡು ಬಿಸಿ ಬಿಸಿ ನೀರಿಗೆ ಸ್ವಲ್ಪ ಎಣ್ಣೆ ಹಾಕಿ ಕುದಿಯೋಕೆ ಇಡ್ತೀನಿ. ಇದನ್ನೊಂದು ಮೂರು ಸೀಟಿ ಆಗೋ ತನಕ ನಾನು ಕುದಿಲಾಕ ಇಡ್ತೀನಿ ಮೀಡಿಯಮ್ ಫ್ಲೇಮ್ದಲ್ಲಿ. ಈ ಕಡೆ ಒಂದು ಹೋಳ್ಗೆಗೆ ಕಣಕಸಲಿಂದ ನಾನು ಒಂದು ಎರಡು ಎರಡೂವರೆ ಕಪ್ದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾನು ನೀರು ಹಾಕಿ ಸ್ವಲ್ಪ ಗಟ್ಟಿನೂ ಬೇಡ, ಈ ಕಡೆ ತುಂಬ ಸಾಫ್ಟು ಬೇಡ, ಸ್ವಲ್ಪ ಮೀಡಿಯಮ್ ಹದಕ್ಕೆ ನಾವಿಲ್ಲಿ ಕಲಿಸ್ಕೋಬೇಕು. ನೋಡಿರಿ, ನಾನು ವಿಡಿಯೋದಾಗ ತೋರ್ಸಾಕ್ತೀನಲ್ಲ, ಈ ರೀತಿ ಕಲಿಸ್ಕೋಬೇಕು. ನೋಡಿರಿ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೋಡಿರಿ, ಈ ರೀತಿ ನಾದ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಚೆನ್ನಾಗಿ ಹೀಗೆ ಈ ರೀತಿ ಅದಕ್ಕೆ ಪ್ರೆಸ್ ಹಾಕಿ ಹಾಕಿ ನಾವು ಚೆನ್ನಾಗಿ ನಾದ್ಕೋಬೇಕು. ಜಿಗಿ ಬಿಡಬೇಕು ಅದರದ್ದು. ನೋಡಿರಿ, ಈ ರೀತಿ ಜಿಗಿ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಮ್ಯಾಲೆ ಸ್ವಲ್ಪ ನೀವು ಎಣ್ಣೆ ಅಥವಾ ಏನಾದರೂ ಈಗ ನಾನು ನೀರು ಹಾಕಿ ಒಂದು ಹಾಫ್ ಆ್ಯನ್ ಅವರ ನೆನೆಯಾಕೆ ಬಿಡ್ತೀನಿ. ಅದು ಬೇಳೆ ಕುದಿಯೋದ್ರಾಗ ಇದು ನೆನೆಯೋದ್ರಾಗ ನಾವು ಇದಕ್ಕೆ ಪಲ್ಯಕ್ಕೆ ರೆಡಿ ಮಾಡಮು. ನಾನಿಲ್ಲಿ ಅದಕ್ಕೆ ಬದ್ನಿಕಾಯನ್ನು ತೊಗೊಂಡಿನಿ. ಇವುಗಳನ್ನು ಸ್ವಚ್ಛಂಗೆ ತೊಳ್ಕೊಂಡು ನಾನಿಲ್ಲಿ ಅಡ್ಗಾಯಿ ಮಾಡ್ತಾಯಿದ್ದಿಲ್ಲ, ಹೋಳು ಹೋಳು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಇವುಗಳನ್ನು ಚೆನ್ನಾಗಿ ಈ ರೀತಿ ಉದ್ದುದ್ದಾಗಿ ಹೋಳ್ಕೋತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕಿಂತ ಚಿಕ್ಕನೂ ಕೂಡ ಕಟ್ ಮಾಡ್ಕೋಬೋದು. ಹಾಗೆ ಇದೇ ರೀತಿ ಸ್ಲೈಸ್ ಆಗಿಯೇ ನಾನು ಒಂದು ಈರುಳ್ಳಿಯನ್ನು ತೊಗೊಂಡಿನಿ, ಅದನ್ನು ಕೂಡ ಹೋಳಿಟ್ಕೋತೀನಿ. ನಾನಿಲ್ಲಿ ಸ್ವಲ್ಪ ಹುಳಿಗೆ ಟೊಮೆಟೊ ತೊಗೊಂಡಿನಿ. ನೀವು ಬೇಕಂದರೆ ಹುಣ್ಚಿಕಾಯಿನೂ ಹಾಕ್ಕೋಬೋದು, ಇಲ್ಲ ಲಿಂಬೆಹಣ್ಣು ಕೂಡ ಹಾಕ್ಕೋಬೋದು. ನೋಡಿರಿ, ಇದು ಹೋಳಿದ್ಮೇಲೆ ನಾನೊಂದು ಸಲ ಇನ್ನೊಂದು ಸಲ ಚೆನ್ನಾಗಿ ತೊಳ್ಕೊಂಡು ಅದೇ ಬಗೋಣ್ಯಾಗ ನೀರು ತಕ್ಕೊಂಡು ಈ ಬಗೋಣಿಗೆ ನಾನು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಯಾಕಂದ್ರೆ ನಾವು ತೊಳೆದಿರ್ತೀವಿ, ಸ್ವಲ್ಪ ನೀರು ಬಿಟ್ಟಿರ್ತದೆ. ಸಕ್ಕರೆಯಿಂದ ಸ್ವಲ್ಪ ನೀರು ಬಿಟ್ಟು ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗ್ತದೆ, ಮೆತ್ತಗಾಗ್ತದೆ. ಅದಾದಮೇಲೆ ಒಂದು ಸಲ ಮುಚ್ಚಿಟ್ಟು ಈ ರೀತಿ ಉಕ್ಕರ್ಸ್ಕೋಬೇಕು. ಉಕ್ಕರ್ಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೊಂದು ಎರಡು ನಿಮಿಷ ಬಿಡಬೇಕು, ತಳಗೆ ಅಟ್ಟಿಸ್ತದ. ಅದಕ್ಕೆ ಸ್ವಲ್ಪ ಮ್ಯಾಲ ಮ್ಯಾಲ ಚೆನ್ನಾಗಿ ಕೈ ಆಡಿಸ್ಕೋಬೇಕು ಅದನ್ನು. ನಂತರ ಸ್ವಲ್ಪ ಅರ್ಧಂಬರ್ಧ ಬೇದಾವು ಅನ್ನೋ ಟೈಮ್ದಾಗ ನಾವು ಟೊಮೆಟೊನ ಹಾಕ್ತಾಯಿದ್ದೀನಿ. ಇಲ್ಲಿ ಖಾರಕ್ಕೆ ನಮ್ಮ ಸೈಡ ಉತ್ತರ ಕರ್ನಾಟಕ ಕಡೆ ಇದು ಖಾರುಪ್ಪ ಅಥವಾ ಮಸಾಲೆ ಖಾರ ಅಂತ ಹೇಳ್ತೀವಿ, ಅದನ್ನು ಬಳಸ್ತೀವಿ. ಹಾಗೆ ಒಂದು ಚಮಚದಷ್ಟು ಗುರೆಳ್ಳು ಪುಡಿ ಅಥವಾ ಖಾರಳ ಪುಡಿಯನ್ನು ನಾನು ಹಾಕೋತಾ ಇದ್ದೀನಿ. ಮತ್ತು ಒಂದು ಚಮಚದಷ್ಟು ನಾನು ಶೇಂಗಾದ ಹಿಟ್ಟನ್ನು ಕೂಡ ಹುರಿದು ಪುಡಿ ಮಾಡಿಟ್ಟಂಥ ಶೇಂಗಾದ ಹಿಟ್ಟು ಹಾಕ್ಕೊಂಡು ಇದು ಸ್ವಲ್ಪ ಸಾಫ್ಟ್ ಆಗ್ಯದ ಅನ್ನೋ ಟೈಮ್ದಾಗ ಇದನ್ನು ಮ್ಯಾಲೆ ಮುಚ್ಚಿ ಗ್ಯಾಸ್ ಆಫ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಬಿಡುಮು. ಇದು ಬದ್ನಿಕಾಯಿ ರೆಡಿ ಆಯ್ತು. ನೋಡಿರಿ, ಆ ಬೇಳೆನೂ ಕುದ್ದದ. ಈ ರೀತಿ ಚೆನ್ನಾಗಿ ಕುದ್ದಿರ್ಬೇಕು, ಹಿಡಿದ್ರೆ ಮ್ಯಾಶ್ ಆಗ್ತದೆ. ಈಗ ಸ್ಮೂತಂಗೆ ಕುದ್ದ ಮೇಲೆ ಇದನ್ನು ನಾವು ಸೈಡಲ್ಲಿ ಸೋಸ್ಕೊಂಡು ಬಿಡುಮ. ಯಾಕು ಬೆಳೆ ಬೆಳೆ ಆ ನೀರು ನೀರದ್ಲೇನ ನಾನು ಸಾರು ಮಾಡ್ಕೋತಾ ಇದ್ದೀನಿ. ಈಗ ಅದು ಆರೋದ್ರಾಗ ನಾನು ಇದೊಂದು ಉಳ್ಳಾಗಡ್ಡಿ ಈ ಒಲೆ ಮೇಲೆ ಬೇಯಿಸ್ಕೋತಾ ಇದ್ದೀನಿ. ನಂತರ ನೋಡಿರಿ, ಇದು ಆರದ್ಮೇಲೆ ಒಂದು ಕಪ್ಪಿಗೆ ನಾನು ಮುಕ್ಕಾಲು ಕಪ್ದಷ್ಟು ಬೆಲ್ಲವನ್ನು ತೊಗೊಂಡೀನಿ. ಹಾಗೆ ಒಂದು ಎರಡು ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ. ಇದು ಫ್ಲೇವರ ಹೋಳಿಗೆಯಲ್ಲಿ ತುಂಬ ಚೆನ್ನಾಗಿ ಬರ್ತದಂತ ಹಾಕೋತಾ ಇದ್ದೀನಿ. ಇದು ಆರದ್ಮೇಲೆ ನೋಡಿರಿ, ನಾನು ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ. ಸ್ವಲ್ಪ ಇದು ಅಳಸಾಗಿತ್ತು, ನಾನು ಸ್ವಲ್ಪ ಬೇಯಿಸ್ಕೊಂಡೀನಿ. ಬೇಯಿಸ್ಕೊಂಡು ನೀವು ಗಟ್ಟಿನೂ ಮಾಡ್ಕೋಬೋದು. ನಾನು ಇದು ಆರಕ್ಕೆ ಬಿಡ್ತೀನಿ, ತಾನೇ ಗಟ್ಟಿ ಆಗ್ತದೆ. ಇದನ್ನು ಸ್ವಲ್ಪ ಆರ ಅದು ಆರೋದ್ರಾಗ ನಾನಿಲ್ಲಿ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಕಪ್ದಷ್ಟು ಅಕ್ಕಿಗೆ ನಾನೊಂದು ಎರಡು ಎರಡೂವರೆ ಕಪ್ದಷ್ಟು ನಾನಿಲ್ಲಿ ಅನ್ನಕ್ಕೆ ಇಟ್ಕೊಂಡೀನಿ. ಅದನ್ನು ಒಂದು ಮೂರು ವಿಸಲ್ ಆಗುತ್ತನ. ಇದೇನು ನಾವು ಕಟ್ಟಿನ ಆಮ್ರ ಅಂತ ಹೇಳ್ತೇವಲ್ಲ, ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನಿಗೆ ನಾನು ಎಣ್ಣೆ, ಹವೇಜ, ಜೀರಿಗೆ ಮತ್ತು ಮೆಣಸು, ದಾಲ್ಚಿನ್ನಿ, ಲವಂಗ ಇವುಗಳನ್ನು ಹುರ್ಕೊಂಡು ಹಾಗೆ ಒಂದು ಎರಡು ಚಮಚದಷ್ಟು ಒಣ ಕೊಬ್ಬರಿಯನ್ನು ಹಾಕ್ಕೊಂಡು ಹುರ್ಕೊಂಡು ಈ ಕುಟ್ಟು ಕಲ್ಲಿಗೆ ಹಾಕ್ಕೊಂಡು ನಾನಿಲ್ಲಿ ಅದನ್ನು ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಜೀರಿಗೆ ಹಾಕಿ ಈ ರೀತಿ ಸಣ್ಣಗೆ ಕುಟ್ಕೋಬೇಕು. ಇದೇನು ಸ್ವಲ್ಪ ಅಬ್ಬಳ ಜಬ್ಬಳ ಆಗ್ಯದ ಅನ್ನೋ ಟೈಮ್ದಾಗ ಸೈಡಲ್ಲಿ ತೆಗೆದಿಟ್ಕೊಂಡು ಈ ಉಳ್ಳಾಗಡ್ಡಿ ಗ್ಯಾಸ್ ಮೇಲೆ ಸುಟ್ಟಿದ್ದೇವಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಇದನ್ನು ಕೂಡ ನಾವು ಜಜ್ಕೋಬೇಕು ಅಥವಾ ಸಣ್ಣಗೆ ಮಾಡ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಅದ್ರೊಳಗೆ ಇದು ಹಾಕಿದ್ರೆ ಅರಿಯಲ್ಲ, ಸ್ವಲ್ಪ ಮೆತ್ತಗಾಗಲ್ಲ, ಚೆನ್ನಾಗಾಗಲ್ಲ. ಅದಕ್ಕೆ ನಾನು ಸೈಡಲ್ಲಿ ತೆಗೆದಿಟ್ಕೊಂಡೀನಿ. ಈಗ ಇದನ್ನೆಲ್ಲ ಸೈಡಲ್ಲಿ ಒಂದು ಬೌಲ್ದಾಗ ಹಾಕ್ಕೊಂಡು ಸೈಡಲ್ಲಿ ಎತ್ತಿಡ್ತೀನಿ. ಈ ಕಡೆ ಒಂದು ಬಗೋಣಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ ಮತ್ತು ಈ ಕುಟ್ಟಿಟ್ಟಂಥ ಪೇಸ್ಟ್ ಹಾಕ್ಕೋಬೇಕು. ನಿಮ್ಮಲ್ಲಿ ಕರಿಬೇವು ಇದ್ರೆ ಹಾಕೋರಿ, ನನ್ನ ಬಳಿ ಇದ್ದಿದ್ದಿಲ್ಲ. ಇದನ್ನು ಕೂಡ ಸ್ವಲ್ಪ ವಾಸನೆ ಬರುವವರೆಗೆ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದೇನು ಕಡ್ಲೆಬೇಳೆ ಸೋಸ್ದಂಥ ನೀರಿರಲ್ಲ, ಆ ನೀರು ಹಾಕ್ಕೊಂಡು ಹಾಗೆ ಒಂದು ಮುಕ್ಕಾಲು ಕಪ್ದಷ್ಟು ನಾನು ಹುಣ್ಚಿಕಾಯಿ ರಸ ಹಾಕ್ಕೋತಾ ಇದ್ದೀನಿ. ನಂತರ ನಮಗೆ ಎಷ್ಟು ಬೇಕಾಗ್ತದೆ ನೋಡಿ ಅದಕ್ಕೆ ನೀರು ಹಾಕ್ಕೊಂಡು ಅದೇನು ಹೂರಣ ಮಾಡೇವಲ್ಲ ಕಡ್ಲೆಬೇಳೆ ಬೆಲ್ಲ ಹಾಕಿದ್ದು ಅದೊಂದು ಸ್ವಲ್ಪ ಒಂದು ಎರಡು ಚಮಚದಷ್ಟು ಅದನ್ನು ಹಾಕ್ಕೊಂಡು ಇಲ್ಲಿ ಉಪ್ಪು ಖಾರ ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ನೋಡಿರಿ, ಇದಕ್ಕೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮದು ರುಚಿಕರವಾದಂಥ ಈ ಕಟ್ಟಿನ ಸಾರು ರೆಡಿನೇ ಆಗ್ತದೆ. ಈಗ ನೋಡಿರಿ, ಈಗ ಈ ಕ ಹೂರ್ಣನೂ ಏನಾಗ್ಯದ ಚೆನ್ನಾಗಿ ಆರ್ಯದ. ಇದನ್ನು ನಾನು ನಮಗೆ ಎಷ್ಟು ಸೈಜ್ದಾಗ ಬೇಕು ಅಷ್ಟು ಸೈಜ್ದಾಗ ನಾನು ಇವುಗಳನ್ನು ಉಂಡೆ ಮಾಡಿ ಇಟ್ಕೋತೀನಿ. ನೋಡಿರಿ, ಈ ರೀತಿ ಒಂದು ಆರಿಂದ ಏಳು ನನಗೆ ಉಂಡೆಗೆ ಒಂದು ಕಪ್ದಷ್ಟು ಕಡಲೆಬೇಳೆಗೆ. ಈ ಕಡೆ ಇಲ್ಲಿ ನಾನು ಬಜ್ಜಿಗೋಸ್ಕರ ಜೀರಿಗೆ, ಅಜ್ವೇನ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ. ಈ ಕಡೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿಟ್ಟಂಥ ಸ್ಪ್ರಿಂಗ್ ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ನೀರು ಹಾಕಿ ಈ ರೀತಿ ಕಲಿಸ್ಕೊಂಡು ನೆನೆಯೋಕ್ಕೆ ಇಟ್ಟುಬಿಡಮು. ಇದನ್ನು ಕೂಡ ನೆನಿಬೇಕು, ನೆನೆದ್ರೆ ಚೆನ್ನಾಗಾಗ್ತದೆ. ಅಷ್ಟರೊಳಗೆ ಅದು ನೆನೆಯೋದ್ರಾಗ ನಾನಿಲ್ಲಿ ಹೋಳಿಗೆಯನ್ನು ಮಾಡ್ಕೋತಾ ಇದ್ದೀನಿ. ನೋಡಿರಿ, ನಮ್ದು ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗ್ಯದ. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಚ್ಕೊಂಡು ಒಂದೆರಡು ಸಲ ಮಿದ್ಕೊಂಡು ಈ ರೀತಿ ನೋಡಿರಿ, ಒಂದು ನಿಮಗೆ ಎಷ್ಟು ಬೇಕು ಅಷ್ಟು, ಎಷ್ಟು ದಪ್ಪ ಬೇಕು ಅಷ್ಟನ್ನು ನಾವು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಒಳಗಿನ ಸೈಡ ಎಲ್ಲವನ್ನು ಟಕ್ ಮಾಡಿ ನಾವು ಈ ತಗಡ ನಮ್ಮ ಕಡೆ ಹೋಳ್ಗೆ ಮಾಡೋಕೆ ತಗಡನ್ನು ಬಳಸ್ತೀವಿ. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಚೆನ್ನಾಗಿ ಎಣ್ಣೆಯಿಂದ ಸ್ಮೂತ್ ಮಾಡ್ಕೋತಾ ಇದ್ದೀನಿ. ಸ್ಮೂತ್ ಮಾಡಿಕೊಂಡು ನೋಡಿರಿ, ಈ ರೀತಿ ಆ ಉಳ್ಳಿಯನ್ನಿಟ್ಟು ಸ್ಪ್ರೆಡ್ ಮಾಡಿಕೊಂಡು ಇದ್ರೊಳಗೆ ಏನು ನಾವು ಹೂರಣ ಮಾಡಿದ್ದೇವಲ್ಲ ಕಡ್ಲೆ ಬೇಳೆದು, ಅದ್ರೊಳಗೆ ಈ ರೀತಿ ಚೆನ್ನಾಗಿ ಫಿಲ್ ಮಾಡ್ಕೋಬೇಕು. ನಾನು ನೋಡಿರಿ ವಿಡಿಯೋದಾಗ ಹೆಂಗೆ ತೋರ್ಸಾಕತ್ತೀನಿ, ಈ ರೀತಿ ಚೆಂದಂಗೆ ಫುಲ್ಲೆಲ್ಲ ಮ್ಯಾಲೆಲ್ಲ ಆ ಕಣಕ ಮ್ಯಾಲೆ ಬರಬೇಕು. ಇದನ್ನು ಚೆನ್ನಾಗಿ ಸ್ವಲ್ಪ ಎಕ್ಸ್ಟ್ರಾ ಇದ್ದಿದ್ದು ತೆಗೆದು ಅಲ್ಲೇ ಸ್ವಲ್ಪ ಇದನ್ನು ಮಡಚಿ ಅಲ್ಲೇ ಹಾಕಿಬಿಡ್ಬೇಕು ಅದನ್ನು. ನಂತರ ನೋಡಿರಿ, ಕೆಳಗೆ ಮ್ಯಾಲೆ ಸ್ವಲ್ಪ ಈ ಉಳ್ಳಿಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಎಣ್ಣೆ ಚೆನ್ನಾಗಿ ಎಣ್ಣೆ ಹಚ್ಚಿರಿ, ಇಲ್ಲಾಂದ್ರೆ ಹತ್ಕೋತದ ಫಸ್ಟ್ ಇದು. ನೆಕ್ಸ್ಟ್ ಆಮೇಲೆ ತಾನೇ ಕರೆಕ್ಟ್ ಆಗ್ತದೆ. ನೋಡ್ರಿ ಇಲ್ಲಿ ಸ್ಮೂತಾಗಿ ನಿಮ್ಮ ಸೈಡ್ ಜಕ್ಕೋಬೇಕು, ಮುಂದೆ ಇದು ಮಾಡೋಕ್ಕಿಂತ ನಿಮ್ಮ ಸೈಡ್ ಜಕ್ಕೋ ಜಕ್ಕೋತ ಎಲ್ಲೆಲ್ಲಿ ದಪ್ಪ ಅದ ನೋಡಿ ನಾವು ಲಟ್ಸ್ಕೋತ ಸ್ಮೂತಾಗಿ ಲಟ್ಸ್ಕೋತ ಹೋಗ್ಬೇಕು. ತವಾ ಕಾಯ್ದದ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಈ ತಗಡಿನಿಂದ ಈ ಹೋಳ್ಗೆಯನ್ನು ಈ ರೀತಿ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಬೇಯಿಸಿದ ಮೇಲೆ ಮತ್ತೆ ಈ ಕಡೆ ಹೊಳಸ್ಕೋತಾ ಇದ್ದೀನಿ. ಹೊಳಸ್ಕೊಂಡು ಎರಡೂ ಕಡೆ ಕಲರ್ ಚೆನ್ನಾಗಿ ಬರೋ ತನಕ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಬಿಸಿಯಾಗಿರ್ತದೆ ಹೋಳ್ಗೆ, ನೋಡಿ ನೀವು ಕೈ ಅದು ಸ್ವಲ್ಪ ಸೇಫ್ಟಿ ಇಟ್ಕೊಂಡು ನೀವು ಮಾಡ್ಕೋಬೋದು. ಕಡ್ಚಿಗೆನೂ ಈಗ ನಾ ಬಳಸಕತ್ತೀನಿಲ್ಲ, ಈ ರೀತಿ ಕಡ್ಚಿಗೆ ಕೂಡ ನೀವು ಬಳಸ್ಬೋದು. ಹೋಳ್ಗೆ ಆಯಿತು. ಇದೇ ರೀತಿ ಇನ್ನೊಂದು ನಾನು ನಾನು ಮಾಡ್ತಾಯಿದ್ದೀನಿ ನೋಡಿರಿ. ಇದೇ ರೀತಿ ಉಬ್ಬಿ ಬಂದವು. ನಾ ಎಲ್ಲ ಹೋಳ್ಗೆಯನ್ನು ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನಿಮ್ಮದು ಗ್ಯಾಸ್ಗಿಂತ ಒಲೆ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತಾವೆ ಇವು. ಗ್ಯಾಸ್ನು ಚೆನ್ನಾಗಿ ಬರ್ತಾವೆ, ಆದ್ರೆ ಒಂದು ಕಡೆ ಜೋರ ಆಗಿ ಹೊತ್ತದಂಗೆ ಇದು ಆತಾವೆ. ಆದ್ರೆ ಒಲೆ ಮೇಲೆ ತುಂಬ ಚೆನ್ನಾಗಿ ಬರ್ತಾವೆ ಅಂತೇಳಿ ಹೇಳ್ತೀನಿ. ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿರಿ. ಇದೇ ರೀತಿ ನೀವು ಹೂರಣ ಮತ್ತು ಕಣಕ ಎರಡೂ ಒಂದೇ ರೀತಿ ಇದ್ದು ಅಂದ್ರೆ ಚೆನ್ನಾಗಿ ಹೋಳ್ಗೆ ಬರ್ತಾವೆ. ಅಂದ್ರೆ ಹೂರಣ ಗಟ್ಟಿ, ಕಣಕ ತೆಳುವಾಗಿತ್ತು ಅಥವಾ ಕಣಕ ತೆಳುವಾಗಿತ್ತು, ಹೂರಣ ಗಟ್ಟಿಯಾಗಿತ್ತು ಅಂದ್ರೆ ಚೆನ್ನಾಗಿ ಬರಲ್ಲ. ಒಂದೇ ಲೆವೆಲ್ ಎರಡೂ ಚೆನ್ನಾಗಿದ್ದು ಅಂದ್ರೆ ನಿಮ್ಮ ಹೋಳ್ಗೆ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತಾವೆ. ನಾವೆಲ್ಲವನ್ನು ಮಾಡಿ ಇಟ್ಕೊಂಡಿನಿ. ಈಗ ನೋಡಿರಿ, ಬಜ್ಜಿ ಹಿಟ್ಟನ್ನು ನೆನೆದದ. ನಾನು ಬಿಸಿ ಬಿಸಿ ಎಣ್ಣೆ ಒಳಗೆ ಹಾಕಿ ಈ ರೀತಿ ಚೆನ್ನಾಗಿ ಕಲಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇದು ಬುರುಗ್ ಹೋಗ್ಯದೆಲ್ಲ. ಈ ಬುರುಗ್ ಹೋದ್ಮೇಲೆ ಎರಡೂ ಕಡೆ ಹೊಳಸಿ ಹೊಳಸಿ ಚೆನ್ನಾಗಿ ಕ್ರಿಸ್ಪಿ ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ನಾನು ಫ್ರೈ ಮಾಡಿ ಸೈಡಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಇದೇ ರೀತಿ ನಾನು ಸಂಡಿಗೆ ಮಾಡಿದ್ದೆ ಬೇಸಿಗೆ ಒಳಗೆ. ಆ ಸಂಡಿಗೆನಿದ್ದು ಅಂದ್ರೆ ನಮ್ಮ ಸೈಡ್ ಕುರುಡಿಗೆ ಅಂತ ಕರಿತೀವಿ. ಉಳ್ಳಾಗಡ್ಡಿ ಸಂಡಿಗೆ ಮತ್ತು ಈ ರೀತಿ ಅಕ್ಕಿ ಹಿಟ್ಟಿನ ಕುರುಡಿಗೆಯನ್ನು ನಾನು ಸೈಡಲ್ಲಿ ಇಟ್ಕೊಂಡು ನೋಡಿರಿ. ಈ ಬಜ್ಜಿನೂ ಎಷ್ಟು ಕ್ರಿಸ್ಪಿಯಾಗಿ ಬಂದಾವೆ, ಒಳಗಡೆ ತುಂಬ ಸಾಫ್ಟ, ಹೊರಗಡೆ ಕ್ರಿಸ್ಪಿ. ನೋಡಿರಿ, ನಾನೀಗ ಈ ಹಬ್ಬದ ಥಾಲಿ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಬದ್ನೆಕಾಯಿ ಪಲ್ಯ, ಕಡ್ಲೆಬೇಳೆ ಚಟ್ನಿ, ಬಜ್ಜಿ, ಕುರುಡಿಗೆ, ಚೀಪ್ಸ, ಬಿಸಿ ಅನ್ನ, ಕಟ್ಟಿನ ಸಾರು ಮತ್ತು ಹೋಳಿಗೆ, ಚಪಾತಿ, ಸ್ವಲ್ಪ ಉಪ್ಪಿನಕಾಯಿ ಬೇಕಂದ್ರೆ ನೀವು ಕೂಡ ಹಾಕೋಬೋದು. ಇಷ್ಟು ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.